ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆ ಕುಂಬಾರಹಳ್ಳದ ನೂತನ ಶಾಲಾ ಕಟ್ಟಡದ ಉದ್ಘಾಟನೆ ಮತ್ತು ದಶಮಾನೋತ್ಸವ ಸಮಾರಂಭ ಜರುಗಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಅವರು, ನಾನು ದೇವಾಲಯ ಉದ್ಘಾಟನೆ ಮಾಡಿದ್ದಕ್ಕಿಂತಲೂ ಶಾಲಾ ಉದ್ಘಾಟನೆ ಮಾಡಿದ್ದು ತುಂಬಾ ಖುಷಿಯಾಗಿದೆ. ಈ ಖಾಸಗಿ ಯುಗದಲ್ಲೂ ಸರ್ಕಾರಿ ಶಾಲೆ ಬೆಳೆಸೋದು ದೊಡ್ಡದು ಎಂದರು. ಇನ್ನು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು, ಜೀವನದಲ್ಲಿ ದೊಡ್ಡ ಗುರಿ ಇಟ್ಟುಕೊಳ್ಳಬೇಕೆಂದು ಈ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಇದೇ ವೇಳೆ ಸಿಒ ಸಾಹೇಬರಿಗೆ ಕಾಂಪೌಂಡ್ ನಿರ್ಮಿಸಲು ಸೂಚಿಸಿದರು. ವೇದಿಕೆ ಮೇಲೆ ಶಾಸಕರಾದ ಶ್ರೀ ನಾಡೋಜ ಜಗದೀಶ್ ಗುಡುಗುಂಟಿ, ಜಿಲ್ಲಾಧಿಕಾರಿ ಜಾನಕಿ ಕೆಎಂ, ಜಿಲ್ಲಾ ಪಂಚಾಯಿತಿ ಸಿಇಒ ಶಶಿಧರ್ ಕುರೇರ್, ಜಮಖಂಡಿ ಉಪವಿಭಾಗ ಅಧಿಕಾರಿ ಶ್ವೇತಾ ಬಿಡಿಕರ್, ತಹಶೀಲ್ದಾರ್ ಸದಾಶಿವ್ ಮಕ್ಕೋಜಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಂತವ್ವ ಐನಾಪುರ್ ಸೇರಿದಂತೆ ಇನ್ನೂ ಹಲವು ಗಣ್ಯರು ಉಪಸ್ಥಿತರಿದ್ದರು. ವರದಿ ಭರತೇಶ್ ಪಾನಕನವರ್, ಜಮಖಂಡಿ.
ಎಂತಹ ಒಂದು ಅದ್ಭುತ ಅಲ್ಲೇನದು ಪತ್ರಿಕಾ ಮಿತ್ರರೇ, ಇಂಥ ಅದ್ಭುತವಾದ ಕಾರ್ಯಕ್ರಮ ಪ್ರಜಾಪ್ರಭುತ್ವ ನಮ್ಮಲ್ಲಿ ಎಂಥ ಅದ್ಭುತವಾದ, ಅವರೇ ಬರಬೇಕು ಅಂತ. ಆದರೆ ನಿಮ್ಮ ಕುಂಬಾರಳದವರು ಬಹಳ ಬುದ್ಧಿವಂತರು ಅನ್ನೋದಕ್ಕಿಂತ ದೊಡ್ಡ ಮನಸ್ಸಿನವರು. ನೀವು ಯಾರನ್ನೂ ಬಿಟ್ಟಿಲ್ಲ. ಇಲ್ಲಿ ನಾನು ಕಾರ್ಡ್ ನೋಡ್ತಾ ಇದ್ದೀನಿ, ಕಾರ್ಡ್ನಲ್ಲಿ ಅಡಿಗಲ್ ಹಾಕಿದವ್ರನ್ನು ಕರೆದಿರಿ, ಉದ್ಘಾಟನೆ ಮಾಡೋಕ್ಕೂ ಕರೆದಿದ್ರಿ, ಉಮಾಶ್ರೀ ಅಂತವ್ರನ್ನ ಕರೆದಿದ್ರಿ, ಹಿಂದಿನ ಸಚಿವರಾದಂಥ ಶ್ರೀಕಾಂತ್ ಕುಲಕರ್ಣಿ ಅವ್ರನ್ನ ಕರೆದಿದ್ರಿ, ಜಿ ಎಸ್ ನ್ಯಾಮಗೌಡನ ಕರೆದಿದ್ದೀರಿ. ನಿಮ್ಮ ಬುದ್ಧಿವಂತಿಕೆ, ದೊಡ್ಡಸ್ತಿಕೆಗೆ ಹಾಗೂ ನಿಮ್ಮ ಬ್ರಾಡ್ ಮೆಂಟಾಲಿಟಿಗೆ ನಾನು ವಿಶೇಷವಾದ ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ಕಡೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿ ಕಡಿಮೆಯಾಗಿ ಈ ಪ್ರೈವೇಟ್ ಸ್ಕೂಲ್ಗಳ ಸಂಖ್ಯೆ ಹೆಚ್ಚಾಗಿದೆ. ಪ್ರೈವೇಟ್ ಸ್ಕೂಲ್ಗಳು ಹೆಂಗೆ ಅಂದರೆ ಅವರು ಕಮರ್ಷಿಯಲ್ ಆಗಿದೆ. ಅವರು ಎಷ್ಟು ಮಂದಿ ಮಕ್ಕಳು ಬರ್ತಾರೆ, ಎಷ್ಟು ಫೀ ಕಟ್ತಾರೆ, ಅದರಂಗೆ ಬಿಲ್ಡಿಂಗ್ ಇಡ್ತಾರೆ, ಅದರಂಗೆ ಆ ಲೆಕ್ಚರ್ ಕರ್ಕೊಂತ ಹೋಗ್ತಾರೆ. ಆದರೆ ಇಲ್ಲಿ ಹಣವಂತರಿಲ್ಲ.
ವಿದ್ಯೆ ಕಲಿಬೇಕಂತಕ್ಕಂಥ ಆಸೆ. ಒಂದು ಕಡೆ ಹಣ ಕೊಟ್ಟು ವಿದ್ಯೆ ಪಡ್ಕೊಳ್ಳೋದ್ ಕಡೆ ಒಂದು ಕಡೆ ಆದ್ರೆ.
Most popular and highly experienced astrologer. Love breakup, marriage problem, husband and wife problem, hundred percent permanent solution for any of your problems. ಪ್ರೀತಿಸಿ ದೂರವಾಗಿದ್ರೆ, ಇಷ್ಟಪಟ್ಟವರನ್ನ ನಿಮ್ಮಂತೆ ಆಗಲು, ಇಷ್ಟಪಟ್ಟವರನ್ನ ಮದುವೆ ಆಗಲು, ಗಂಡ ಹೆಂಡತಿ ಕಲಹ, ಬಿಸಿನೆಸ್ನಲ್ಲಿ ನಷ್ಟ, ಶತ್ರುಬಾಧೆ, ವಶೀಕರಣ, ಇನ್ನು ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಎಷ್ಟೇ ಕಠಿಣವಾಗಿರಲಿ, ಕೇರಳದ ಯಂತ್ರ ಮಂತ್ರ ತಂತ್ರ ವಿದ್ಯೆಯಿಂದ ಕೇವಲ ಮೂರು ದಿನದಲ್ಲೇ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. Most popular and highly experienced astrologer. Love breakup, marriage problem, husband and wife problem, hundred percent permanent solution for any of your problems. ಪ್ರೀತಿಸಿ ದೂರವಾಗಿದ್ರೆ, ಇಷ್ಟಪಟ್ಟವರನ್ನ ನಿಮ್ಮಂತೆ ಆಗಲು, ಇಷ್ಟಪಟ್ಟವರನ್ನ ಮದುವೆ ಆಗಲು, ಗಂಡ ಹೆಂಡತಿ ಕಲಹ, ಬಿಸಿನೆಸ್ನಲ್ಲಿ ನಷ್ಟ.